ಹಾಯ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ದೇವರನ್ನ ಪೂಜಿಸುವಾಗ ಮೊದಲು ಪೂಜೆಯನ್ನ ದೇವರಿಗೆ ಪೀಠ ಸಿದ್ಧಗೊಳಿಸುವ ಮೂಲಕ ಪ್ರಾರಂಭಿಸುತ್ತೇವೆ ಮತ್ತು ನೈವೇದ್ಯ ಅರ್ಪಿಸಿ ಆರತಿಯನ್ನ ಮಾಡುವ ಮೂಲಕ ಮುಕ್ತಾಯಗೊಳಿಸುತ್ತೇವೆ. ದೇವರಿಗೆ ನೈವೇದ್ಯ ಅರ್ಪಿಸುವುದು ನಮ್ಮ ಪೂಜೆಯ ಒಂದು ಸಂಪ್ರದಾಯವಾಗಿದೆ. ದೇವರಿಗೆ ನೈವೇದ್ಯವನ್ನ ಅರ್ಪಿಸದೆ ಮಾಡುವ ಪೂಜೆಯು ಅಪೂರ್ಣವಾಗಿರುತ್ತದೆ. ಹಲವಾರು ಜನರು ದೇವರಿಗೆ ನೈವೇದ್ಯವನ್ನ ಅರ್ಪಿಸುವಾಗ ಯಾವ ಪಾತ್ರೆಯಲ್ಲಿ ಅಥವಾ ಯಾವ ವಸ್ತುವಿನಿಂದ ನೈವೇದ್ಯವನ್ನ ಅರ್ಪಿಸಬೇಕೆಂದು ತಿಳಿಯದೆ ಹೇಗೇಗೋ ನೈವೇದ್ಯವನ್ನ ಅರ್ಪಿಸುತ್ತಾರೆ. ಇಂತಹ ತಪ್ಪುಗಳನ್ನ ಮಾಡೋದ್ರಿಂದ ದೇವರ ಕೋಪಕ್ಕೆ ಗುರಿಯಾಗಬಹುದು ಹಾಗೂ ಅರ್ಪಿಸಿದ ನೈವೇದ್ಯ ವ್ಯರ್ಥವಾಗಬಹುದು. ಹಾಗಾಗಿ ದೇವರಿಗೆ ನೈವೇದ್ಯ ಅರ್ಪಿಸುವಾಗ ಜಾಗರೂಕರಾಗಿರಿ. ನೈವೇದ್ಯವನ್ನ ಅರ್ಪಿಸಿದ ನಂತರ ನೈವೇದ್ಯದ ತಟ್ಟೆಯ ಸುತ್ತಲೂ ನೀರನ್ನ ಸುರಿಯಲಾಗುತ್ತದೆ ಮತ್ತು ಅದರ ಮೇಲೆ ತುಳಸಿ ಎಲೆ ಅಥವಾ ಹೂವಿನಿಂದ ಚುಮುಕಿಸಲಾಗುತ್ತದೆ. ಇದರ ನಂತರ ಬಲಗೈಯಲ್ಲಿ ಪದೇ ಪದೇ ಚಲಿಸುವಾಗ ಈ ಮಂತ್ರವನ್ನ ಪಠಿಸಲಾಗುತ್ತದೆ. ಪ್ರಾಣಾಯ ಸ್ವಾಹ, ಅಪ್ನಯ ಸ್ವಾಹ, ವ್ಯನಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಾಹ್ಮಣ ಸ್ವಾಹ. ಈ ಅರ್ಪಣೆಯು ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಮತ್ತು ಬ್ರಾಹ್ಮಣ ಮುಂತಾದ 5 ವಿಧದ ಪ್ರಾಣಗಳನ್ನು ತಲುಪಲಿ. ಆರಾಧಕನು ಈ ಮುದ್ರೆಗಳನ್ನು ದೇವರಿಗೆ ಉಣಿಸುವಾಗ ಅವುಗಳನ್ನು ತಿಳಿದಿದ್ದರೆ ಮಾಡಬಹುದು. ಇದರ ನಂತರ ಕೈ ತೊಳೆಯಲು ದೇವರಿಗೆ ನೀರನ್ನು ಅರ್ಪಿಸುವುದು ಇತ್ಯಾದಿ ಕೆಲವು ಸಣ್ಣ ಶಿಷ್ಟಾಚಾರಗಳನ್ನು ಅನುಸರಿಸಲಾಗುತ್ತದೆ. ಬಾಳೆ ಗಿಡದಲ್ಲಿ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯು ವಾಸವಾಗಿದ್ದಾರೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ವಿಷ್ಣು ದೇವನಿಗೆ ಸಮರ್ಪಿತವಾದ ಗುರುವಾರದ ದಿನದಂದು ಬಾಳೆ ಗಿಡವನ್ನ ಪೂಜಿಸಲಾಗುತ್ತದೆ. ಬಾಳೆ ಗಿಡವನ್ನ ಕೂಡ ಮಾವಿನ ಎಲೆಯಂತೆ ಹೆಚ್ಚಿನ ಶುಭ ಹಾಗೂ ಮಂಗಳಕರ ಕಾರ್ಯದಲ್ಲಿ ಬಳಸಲಾಗುತ್ತದೆ. ಇದರಿಂದ ಆ ವ್ಯಕ್ತಿಯು ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನ ಪಡೆದುಕೊಳ್ಳುತ್ತಾನೆ. ಅದೇ ರೀತಿ ಬಾಳೆ ಎಲೆಯ ಮೇಲೆ ದೇವರಿಗೆ ನೈವೇದ್ಯವನ್ನ ಅರ್ಪಿಸಬೇಕು. ಇದರಿಂದ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯು ಸಂತುಷ್ಟರಾಗುತ್ತಾರೆ. ಸಾಮಾನ್ಯ ಶುಭ ದಿನಗಳಲ್ಲಿ ಅಥವಾ ಮಂಗಳಕರ ಸಮಯದಲ್ಲಿ ಮಾವಿನ ಎಲೆಗಳನ್ನು ಮನೆಯ ಮುಖ್ಯ ದ್ವಾರಕ್ಕೆ ತೋರಣಗಳಾಗಿ ಬಳಸಲಾಗುತ್ತದೆ. ಇದು ಹಬ್ಬದ ವಾತಾವರಣವನ್ನು ಸೃಷ್ಟಿಸುತ್ತದೆ. ಮಾವಿನ ಎಲೆಗಳಿಂದ ಮಾಡಿದ ತೋರಣವನ್ನು ಮನೆಯ ಮುಖ್ಯ ದ್ವಾರದಲ್ಲಿ ನೇತು ಹಾಕುವುದರಿಂದ ಮನೆಗೆ ಪ್ರವೇಶಿಸುವ ಪ್ರತಿಯೊಬ್ಬ ವ್ಯಕ್ತಿಯು ಧನಾತ್ಮಕ ಶಕ್ತಿಯನ್ನು ಪಡೆದುಕೊಳ್ಳುತ್ತಾನೆ ಎನ್ನುವ ನಂಬಿಕೆ ಇದೆ. ಮಾವಿನ ಎಲೆಗಳ ಮೇಲೆ ದೇವರಿಗೆ ನೈವೇದ್ಯವನ್ನು ಅರ್ಪಿಸುವುದರಿಂದ ದೇವರ ವಿಶೇಷವಾದ ಅನುಗ್ರಹ ಪ್ರಾಪ್ತವಾಗುತ್ತದೆ ಎನ್ನುವ ನಂಬಿಕೆ ಇದೆ. ವೀಳ್ಯದೆಲೆಯನ್ನು ಕೂಡ ದೇವರ ಪೂಜೆಯಲ್ಲಿ ಕಡ್ಡಾಯವಾಗಿ ಬಳಸುತ್ತಾರೆ. ಅದರಲ್ಲೂ ಲಕ್ಷ್ಮೀ ದೇವಿಯನ್ನ ಪೂಜಿಸುವಾಗ ವೀಳ್ಯದೆಲೆ ಇರಲೇಬೇಕು. ಹನುಮಂತನಿಗೆ ವೀಳ್ಯದೆಲೆ ಹಾರವನ್ನ ಅರ್ಪಿಸುವುದರಿಂದ ಅಪೇಕ್ಷಿಸುವ ವರವನ್ನ ಕರುಣಿಸುತ್ತಾನೆ ಎನ್ನುವ ನಂಬಿಕೆ ಇದೆ. ವೀಳ್ಯದೆಲೆ ಮೇಲೆ ದೇವರಿಗೆ ನೈವೇದ್ಯವನ್ನ ಅರ್ಪಿಸುವುದರಿಂದ ದೇವರುಗಳು ಶೀಘ್ರದಲ್ಲೇ ಸಂತೋಷಗೊಂಡು ಹರಸುತ್ತಾರೆ. ಪಲಾಶ ಮರ ಅಥವಾ ಎಲೆಯನ್ನ ಮುತ್ತುಗ ಮರ, ಗಿಳಿ ಮರ ಹೀಗೆ ನಾನಾ ಹೆಸರುಗಳಿಂದ ಇದನ್ನ ಕರೆಯಲಾಗುತ್ತದೆ. ದೇವರು ಮತ್ತು ದೇವತೆಗಳು ಪಲಾಶ ಹೂವುಗಳನ್ನು ಹೆಚ್ಚು ಇಷ್ಟಪಡುತ್ತಾರೆ. ಇದಕ್ಕಾಗಿ ಪಲಾಶ ಹೂವುಗಳನ್ನು ದೇವರಿಗೆ ಅರ್ಪಿಸಬೇಕು. ಇದು ಶೀಘ್ರದಲ್ಲೇ ದೇವರ ಆಶೀರ್ವಾದ ಸಿಗುವಂತೆ ಮಾಡುತ್ತದೆ. ದೇವರಿಗೆ ಪಲಾಶ ಗಿಡದ ಎಲೆಗಳ ಮೇಲೆ ನೈವೇದ್ಯವನ್ನ ಅರ್ಪಿಸಿದರೆ ಅದು ದೇವರಿಗೆ ಚಿನ್ನದ ಪಾತ್ರೆಯಲ್ಲಿ ನೈವೇದ್ಯವನ್ನ ಅರ್ಪಿಸಿದಷ್ಟೇ ಪವಿತ್ರವಾಗಿರುತ್ತದೆ. ದೇವರಿಗೆ ನೈವೇದ್ಯವನ್ನ ಅರ್ಪಿಸುವಾಗ ತುಳಸಿಯ ಎರಡು ಎಲೆಗಳ ಸಹಾಯದಿಂದ ಅರ್ಪಿಸುವುದನ್ನ ನಾವು ಆಗಾಗ್ಗೆ ನೋಡುತ್ತೇವೆ. ಅವುಗಳಲ್ಲಿ ಒಂದನ್ನ ನೈವೇದ್ಯದ ಮೇಲೆ ಇರಿಸಿದರೆ ಇನ್ನೊಂದನ್ನ ದೇವರಿಗೆ ಅರ್ಪಿಸಲಾಗುತ್ತದೆ. ದೇವರಿಗೆ ನೈವೇದ್ಯವನ್ನ ಅರ್ಪಿಸುವಾಗ ತುಳಸಿ ಎಲೆಗಳನ್ನ ಏಕೆ ಬಳಸುತ್ತಾರೆ ಎಂಬುದನ್ನ ಅರ್ಥ ಮಾಡಿಕೊಳ್ಳೋಣ. ತುಳಸಿಯು ವಿಶ್ವದಲ್ಲಿರುವ ಸಾತ್ವಿಕ ಮತ್ತು ಕೃಷ್ಣ ತತ್ವ ಆವರ್ತನಗಳನ್ನು ಹೀರಿಕೊಳ್ಳುವ ಮತ್ತು ಹೊರಸೂಸುವ ಹೆಚ್ಚಿನ ಸಾಮರ್ಥ್ಯವನ್ನ ಹೊಂದಿದೆ. ಆದ್ದರಿಂದ ನೈವೇದ್ಯವನ್ನ ಅರ್ಪಿಸುವಾಗ ತುಳಸಿಯ ಬಳಕೆಯು ಎರಡು ಪ್ರಯೋಜನಗಳನ್ನು ನೀಡುತ್ತದೆ. ನೈವೇದ್ಯವನ್ನ ಅರ್ಪಿಸುವಾಗ ಬಳಸುವ ತುಳಸಿ ಎಲೆಯು ಆಹಾರದಿಂದ ಹೊರಸೂಸುವ ಸೂಕ್ಷ್ಮ ಆವರ್ತನಗಳನ್ನು ಹೀರಿಕೊಳ್ಳುತ್ತದೆ. ಈ ತುಳಸಿ ಎಲೆಯನ್ನ ದೇವರಿಗೆ ಅರ್ಪಿಸಿದಾಗ ದೇವತಾ ತತ್ವವು ಎಲೆಯಲ್ಲಿರುವ ಆವರ್ತನಗಳನ್ನು ತ್ವರಿತವಾಗಿ ಹೀರಿಕೊಳ್ಳುತ್ತದೆ. ನೈವೇದ್ಯವಾಗಿ ದೇವರಿಗೆ ಅರ್ಪಿಸುವ ಆಹಾರದ ಸುತ್ತ ವಾತಾವರಣದಲ್ಲಿ ರಜ ತಮದ ಸೂಕ್ಷ್ಮವಾದ ಹೊದಿಕೆ ಇದೆ. ತುಳಸಿ ಎಲೆಯನ್ನ ಆಹಾರದ ಮೇಲೆ ಇರಿಸಿದಾಗ ತುಳಸಿ ಎಲೆಯಿಂದ ಹೊರಸೂಸುವ ಸಾತ್ವಿಕ ಆವರ್ತನಗಳು ಈ ಹೊದಿಕೆಯನ್ನ ಕಡಿಮೆ ಮಾಡುತ್ತದೆ. ಜೊತೆಗೆ ನೈವೇದ್ಯವನ್ನ ಬಡಿಸಲು ತಟ್ಟೆ ಅಥವಾ ಬಾಳೆ ಎಲೆಯ ಸುತ್ತಲಿನ ವಾತಾವರಣವು ಶುದ್ಧವಾಗುತ್ತದೆ. ಇದು ನೈವೇದ್ಯದ ಸಾತ್ವಿಕತೆಯನ್ನ ದೀರ್ಘಕಾಲದವರೆಗೆ ಉಳಿಸಿಕೊಳ್ಳುತ್ತದೆ. ಹೀಗೆ ತುಳಸಿ ಎಲೆಯನ್ನ ನೈವೇದ್ಯವಾಗಿ ಅರ್ಪಿಸಿ ದೇವರನ್ನ ಮೆಚ್ಚಿಸಿ ಆತನ ಕೃಪೆಗೆ ಪಾತ್ರರಾಗುತ್ತಾರೆ. ಆದ್ದರಿಂದ ಕೃತಜ್ಞತೆಯ ಸಂಕೇತವಾಗಿ ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಭಗವಾನ್ ವಿಷ್ಣುವಿಗೆ ಪ್ರಿಯವಾದ ತುಳಸಿ ಗಿಡಕ್ಕೆ ಪ್ರಾರ್ಥನಾ ಪೂರ್ವಕವಾದ ನಮನವನ್ನ ಸಲ್ಲಿಸುವ ಶ್ರೀಮಂತ ಸಂಪ್ರದಾಯವಿದೆ. ಯಾಕಂದ್ರೆ ಇದು ನಕಾರಾತ್ಮಕ ಶಕ್ತಿಗಳನ್ನ ನಾಶಪಡಿಸುತ್ತದೆ ಮತ್ತು ವಾತಾವರಣವನ್ನ ಶುದ್ಧೀಕರಿಸುತ್ತದೆ.
ಕೇಳಿದ್ರಲ್ಲ ಸ್ನೇಹಿತರೆ, ಈ ರೀತಿ ದೇವರಿಗೆ ಬಾಳೆ ಎಲೆ, ಮಾವಿನ ಎಲೆ, ವೀಳ್ಯದೆಲೆ, ಮುತ್ತುಗದ ಎಲೆ, ತುಳಸಿ ಎಲೆಯ ಮೇಲೆ ನೈವೇದ್ಯವನ್ನ ಅರ್ಪಿಸಬಹುದು. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.